ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ವಿಶೇಷ ಸಂದರ್ಶನ ನಮ್ಮ ಜೊತೆ ಕೊಪ್ಪ ತಾಲೂಕಿನ ಒಂದು ಪ್ರತಿಷ್ಠಿತ ಸಂಸ್ಥೆ, ಒಂದು ಸೊಸೈಟಿ, ಅತ್ಯಂತ ಯಶಸ್ವಿಯಾಗಿ ಮುನ್ನಡೆತಿರುವಂತಹ ಸೊಸೈಟಿ. ಈ ಒಂದು ಸೊಸೈಟಿಯಲ್ಲಿ ಕಳೆದ ಆರು ಬಾರಿ ನಿರ್ದೇಶಕರಾಗಿ ಸೇವೆ ಸಲ್ಲಿಸಿ ಎರಡು ಬಾರಿ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿರುವಂತವರು. ಜೊತೆಗೆ ಪ್ರಸ್ತುತ ಹೇರೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ ಅಧ್ಯಕ್ಷರಾಗಿ ಅತ್ಯಂತ ಯಶಸ್ವಿಯಾಗಿ ಸೊಸೈಟಿಯನ್ನು ಮುನ್ನಡೆಸಿರುವಂತಹ ಶ್ರೀಯುತ ರಂಗಪ್ಪಗೌಡರು ನಮ್ಮ ಜೊತೆ ಇದ್ದಾರೆ. ರಂಗಪ್ಪಗೌಡ್ರೆ, ಕಾರ್ಯಕ್ರಮಕ್ಕೆ ಅತ್ಯಂತ ಆತ್ಮೀಯ ಸ್ವಾಗತ.
ನಮಸ್ಕಾರ.
ಸರ್, ಹೇಗಿದ್ದೀರಾ?
ಹೌದು, ಹಾಂ.
ಆ ರಂಗಪ್ಪಗೌಡ್ರೆ, ಈಗ ಎರಡನೇ ಬಾರಿ ಅಧ್ಯಕ್ಷರಾಗಿ ಅತ್ಯಂತ ಯಶಸ್ವಿಯಾಗಿ ಸೊಸೈಟಿಯನ್ನ ಮುನ್ನಡೆಸ್ತಾ ಇದ್ದೀರಾ.
ಹೌದು,
ಆ ನಿಮ್ಮ ಒಂದು ಸೊಸೈಟಿ ಪ್ರಸ್ತುತ ಯಾವ ರೀತಿಯಾಗಿ ನಡೀತಾ ಇದೆ?
ಚೆನ್ನಾಗಿ ನಡೀತಾ ಇದೆ. ಆಮೇಲೆ ಒಳ್ಳೆ ಟ್ರಾನ್ಸಾಕ್ಷನ್ ಆಗುತ್ತೆ.
ಹ್ಮ್
ರೈತರು ಒಳ್ಳೆ ಕೋಆಪ್ರೇಷನ್ ಕೊಡ್ತಾರೆ.
ಓಕೆ,
ಎ ಗ್ರೇಡಲ್ಲಿ ಇದೆ ನಮ್ಮ ತಾಲೂಕಲ್ಲಿ.
ಹೇಗೆ ತಾಲೂಕಲ್ಲಿ ಈಗ ಎ ಗ್ರೇಡ್ ಇರೋ ಸೊಸೈಟಿ ಹೇಗೆ ಅನ್ಸುತ್ತೆ ನಿಮ್ಗೆ?
ನಮ್ಗೆ ಖುಷಿ ಆಗ್ತಾ ಇದೆ.
ಹಾ
ಭಾಳ ಹಿಂದೆ ಅದು ಕಮ್ಮಿ ಇದರಲ್ಲಿತ್ತು, ಈಗ ಒಳ್ಳೆ ಎ ಗ್ರೇಡಿಗೆ ಬಂದಿದೆ.
ಹ್ಮ್ ಓಕೆ, ಅಂದ್ರೆ ಈಗ ಹೇರೂರು ಸೊಸೈಟಿ ಈಗ ಎಷ್ಟು ವಾರ್ಷಿಕವಾಗಿ ಈ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಎಷ್ಟು ಲಾಭ ಗಳಿಸಿದೆ?
ನಾವು ಇಪ್ಪತ್ತೊಂಬತ್ತು ಪಾಯಿಂಟ್ ಐವತ್ತು ಇಪ್ಪತ್ತೊಂಬತ್ತುವರೆ ಲಕ್ಷ ರೂಪಾಯಿ ಲಾಭ ಮಾಡಿದ್ದೀವಿ. ಎಲ್ಲ ಖರ್ಚು ವೆಚ್ಚ ಕಳೆದು ಸಿಬ್ಬಂದಿಗಳಿಗೆ ಕೊಟ್ಟು ಎಲ್ಲ ಮಾಡಿ
ಹಾ ಎಲ್ಲ ಮಾಡಿ ಇಪ್ಪತ್ತೊಂಬತ್ತು ಲಕ್ಷ ಇಪ್ಪತ್ತೊಂಬತ್ತುವರೆ ಲಕ್ಷ ಲಾಭ ಆಗಿರುವಂತ.
ಹೌದು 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 ನಿವ್ವಳ ಲಾಭ.
ಓಕೆ ಓಕೆ, ನಿವ್ವಳ ಲಾಭ ಇಪ್ಪತ್ತೊಂಬತ್ತು ಲಕ್ಷ. ಅದೇ ರೀತಿಯಲ್ಲಿ ಈ ಒಂದು ಸೊಸೈಟಿ ಈಗ ಲಾಭ ಬಂದ ಸಂದರ್ಭದಲ್ಲಿ ಡಿವಿಡೆಂಡ್ ಕೊಡುವಂಥದ್ದು ಕೂಡ ಸರ್ವೇ ಸಾಮಾನ್ಯ.
ಡಿವಿಡೆಂಡ್
ಹಾಗೆ ನೀವೀಗ ಎಷ್ಟು ಪರ್ಸೆಂಟ್ ಈಗ ಡಿವಿಡೆಂಡ್ ಕೊಡ್ತೀರಾ?
ನಾವು ಎಂಟು ಪರ್ಸೆಂಟ್ ಕೊಡ್ತಾ ಇದ್ದೀವಿ.
ಹ್ಮ್
ಒಂದೊಂದು ಸೊಸೈಟಿಲಿ ಒಂದೊಂದು ಥರ ಕೊಡ್ತಾರೆ. ಉಳಿದ್ರೆ ನಮ್ಮ ಸೊಸೈಟಿ ಉಳೀಲಿ ಅಂತ ಹೇಳ್ಬಿಟ್ಟು ಒಂದು ಎರಡು ಪರ್ಸೆಂಟ್ ನಮ್ಮ ಸೊಸೈಟಿ ಉಳಿಯುತ್ತೆ.
ಹ್ಮ್ ಹ್ಮ್
ಹ್ಞೂ ಎಂಟು ಪರ್ಸೆಂಟ್ ನಾವು ಕೊಡ್ತಾ ಇದ್ದೀವಿ.
ಓಕೆ, ಹಾ, ಅಂದ್ರೆ ಈಗ ಒಂದು ಸೊಸೈಟಿ ಅಂತ ಬಂದಾಗ ಅಲ್ಲಿ ಈಗ ಹೇರೂರು ಸೊಸೈಟಿ ಒಳ್ಳೆ ಉತ್ತಮವಾದ ರೀತಿಯಲ್ಲಿ ನಡೀತಾ ಇದೆ ಒಂದಾದ್ರೆ, ಆ ವಾರ್ಷಿಕವಾಗಿ ನಿಮ್ಮ ಒಂದು ಸೊಸೈಟಿ ಎಷ್ಟು ವಹಿವಾಟನ್ನ ಮಾಡ್ತೀರಾ?
ಹ್ಞೂ ನಾವು ಇಪ್ಪತ್ತೈದು ಲಕ್ಷ ಕೋಟಿ ರೂಪಾಯಿದು ಇದು ಮಾಡ್ತಾಯಿದ್ದೀವಿ.
ಹಾ
ಇಪ್ಪತ್ತೈದು ಕೋಟಿ ನೂರು ನೂರು ಚಿಲ್ಲರೆ ಕೋಟಿ ನಾವು ವರ್ಷದಲ್ಲಿ ವ್ಯವಹಾರ ಮಾಡ್ತೀವಿ.
ಓಕೆ,
ಹಾಂ, ಇಪ್ಪತ್ತೈದು ಕೋಟಿ ಥರ.
ಹಾ, ಅಂದ್ರೆ ಬಂಡವಾಳ ಇಪ್ಪತ್ತೈದು ಕೋಟಿ.
ಹೌದು, ಹಾಂ, ಅದರ ನಾಲ್ಕು ಪಟ್ಟು ನಾವು ವ್ಯವಹಾರ ಮಾಡ್ತೀವಿ.
ಹಾ, ಓಕೆ, ಅಂದ್ರೆ ವರ್ಷಕ್ಕೆ ನೂರಕ್ಕೂ ಹೆಚ್ಚು ಕೋಟಿ,
ಹೌದು ಹೌದು, ನೂರು ನೂರ ಹತ್ತು ಕೋಟಿವರೆಗೂ ನಾವು ಮಾಡ್ತೀವಿ.
ನೂರ ಹತ್ತು ಕೋಟಿವರೆಗೂ. ಹೇಗನ್ಸುತ್ತೆ ಒಬ್ರು ಅಧ್ಯಕ್ಷರಾಗಿ ಆ ನೂರಕ್ಕೂ ಹೆಚ್ಚು ಕೋಟಿ ಒಂದು ಸೊಸೈಟಿ ವ್ಯವಹಾರ ಮಾಡ್ತಿರುವಂಥದ್ದು ನಿಮ್ಗೆ ಹೇಗನ್ಸುತ್ತೆ?
ಹ್ಞೂ ನಮಗೆ ಭಾಳ ಖುಷಿ ಆಗ್ತದೆ.
ಹಾ
ಆಮೇಲೆ ನಾವು ಏನು ಚಾಚು ತಪ್ಪದೇ ಅದರದ್ದು ವ್ಯವಹಾರಗಳನ್ನು ನೀಟಾಗಿ ನೋಡಿಕೊಂಡು ಎಲ್ಲ ಮಾಡ್ತೀವಿ. ನಮ್ಮ ಸಿ ಇ ಒನು ಅದೇ ಥರ ಎಲ್ಲ ಇದು ಮಾಡ್ತಾರೆ.
ಹ್ಮ್ ಹ್ಮ್
ನಮ್ಮ ನಿರ್ದೇಶಕರುಗಳು ಸಹ ನಮಗೆ ಬೆಂಬಲ ಕೊಡ್ತಾರೆ.
ಹ್ಮ್ ಯಾಕೆ ಒಂದು ಸೊಸೈಟಿ ಬೆಳಿಬೇಕಾದ್ರೆ ಅಧ್ಯಕ್ಷರದ್ದು ಒಂದು ಪಾತ್ರ ಆದ್ರೆ ನಿಮ್ಮ ಜೊತೆ ಆಯ್ಕೆಗೆ ಬಂದಿರುವಂತ ನಿರ್ದೇಶಕರುಗಳದ್ದು ಅಷ್ಟೇ ಪಾತ್ರ.
ಹಾಂ ಹಾಂ, ಅವ್ರದ್ದು ಒಂದು ಪಾತ್ರ.
ಆ ನಿರ್ದೇಶಕರುಗಳು ನಿಮ್ಗೆ ಯಾವ ರೀತಿಯಾಗಿ ಕೋಆಪರೇಷನ್ ಮಾಡ್ತಾರೆ?
ನಾವು ಯಾವುದೇ ಒಂದು ವಿಚಾರನ ತೆಗೆದುಕೊಂಡಾಗ ಅದಕ್ಕೆ ವ್ಯವಸ್ಥಿತವಾಗಿ ಅವರು ಓಕೆ ಹೇಳ್ತಾರೆ.
ಹ್ಮ್ ಓಕೆ ಓಕೆ ಹಾಗೆ ನಿಮ್ಮ ಒಂದು ಸೊಸೈಟಿಯಲ್ಲಿ ಆ ರೈತರಿಗೆ ಯಾವೆಲ್ಲ ಸಾಲಗಳು ಪ್ರಸ್ತುತ ಲಭ್ಯ ಇದೆ?
ಹ್ಞೂ ನಾವು ಕೆ ಸಿ ಸಿ ಲೋನ್ ಕೊಡ್ತೀವಿ, ಓನ್ ಫಂಡ್ ಕೊಡ್ತೀವಿ, ಆಮೇಲೆ ಪ್ರೊಡ್ಯೂಸ್ ಲೋನ್ ಕೊಡ್ತೀವಿ, ವೆಹಿಕಲ್ ಲೋನ್ ಕೊಡ್ತೀವಿ, ಆಮೇಲೆ ಗೋಲ್ಡ್ ಲೋನ್ ಕೊಡ್ತೀವಿ, ಪ್ರತಿಯೊಂದು ಲೋನ್ ಕೊಡ್ತೀವಿ, ಗೊಬ್ಬರದ ಲೋನ್ ಕೊಡ್ತೀವಿ, ಗೊಬ್ಬರನೂ ವ್ಯಾಪಾರ ಮಾಡ್ತೀವಿ, ಇತರೆ ಸಣ್ಣ ಪುಟ್ಟ ವ್ಯಾಪಾರಗಳು ಇದೆ.
ಹ್ಮ್ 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 ಅಂದ್ರೆ ನಿಮ್ಮ ಒಂದು ಸೊಸೈಟಿಯಿಂದ ಈ ಗೊಬ್ಬರಗಳು ಬೇರೆ ಕಡೆ ಖಾಸಗಿ ಅಂಗಡಿಗಳು ಅಥವಾ ಬೇರೆ ಕಡೆ ತಗೊಳ್ಳೋದ್ಕಿಂತ ನಿಮ್ಮ ಸೊಸೈಟಿಯಲ್ಲೇ ತಗೊಳ್ಳೋದು ರೈತರಿಗೆ ಎಷ್ಟು ಅನುಕೂಲ ಮತ್ತು ಎಷ್ಟು ಲಾಭದಾಯಕವಾಗಿದೆ?
ಅನುಕೂಲ ಇದೆ. ಆಮೇಲೆ ನಾವು ಎರಡು ತಿಂಗಳು ಬಡ್ಡಿ ಹಾಕೋದಿಲ್ಲ ರೈತರಿಗೆ.
ಹ್ಮ್
ಆಮೇಲೆ ಕಮ್ಮಿ ಬಡ್ಡಿ ದರದಲ್ಲಿ ನಾವು ಹಾಕಿಕೊಡ್ತೀವಿ.
ಹ್ಮ್
ಆಮೇಲೆ ಹೊರಗಡೆ ಡೀಲರ್ಸಿಗಿಂತ ನಾವು ಟ್ರಾನ್ಸ್ಪೋರ್ಟಿಂಗು ಇದೆಲ್ಲ ನಾವು ಭಾಳ ವೆಚ್ಚ ಕಮ್ಮಿ ಮಾಡಿಬಿಟ್ಟು ಮೂಟೆ ಮೇಲೆ ಅದಕ್ಕಿಂತಲೂ ನಾವು ಐದು ಹತ್ತು ರೂಪಾಯಿ ಕಮ್ಮಿ.
ಹ್ಮ್ ಅಂದ್ರೆ ರೈತರಿಗೆ ಇದಿಷ್ಟು ಅನುಕೂಲಕರವಾಗಿದೆ.
ಹಾಂ, ರೈತರಿಗೆ ತುಂಬ ಅನುಕೂಲ ಆಗ್ತದೆ.
ಹ್ಮ್
ಆಮೇಲೆ ಸಮಯಕ್ಕೆ ಸರಿಯಾಗಿ ನಾವು ವ್ಯವಸ್ಥೆ.
ಓಕೆ.
ಹ್ಞೂ.
ಅಂದ್ರೆ ಈಗ ರೈತರಿಗೆ ಅವ್ರ ವೆಹಿಕಲ್ ಅಲ್ಲೇ ಬಂದು ತಗೊಂಡೋಗ್ಬೇಕಾ ಅಥವಾ ನಿಮ್ಮ ವೆಹಿಕಲ್ಗಳ ಮೂಲಕ?
ಇಲ್ಲ, ನಾವು ನಮ್ಮಲ್ಲಿ ವೆಹಿಕಲ್ ವ್ಯವಸ್ಥೆ ನಾವು ಮಾಡಿಲ್ಲ, ಅವ್ರ ವೆಹಿಕಲಲ್ಲೇ ಬಾಡಿಗೆ ತಗೊಂಡು ಹೋಗ್ತಾರೆ.
ಹ್ಮ್ ಓಕೆ, ನಿಮ್ಮ ಸೊಸೈಟಿಯಿಂದ ಅವರೇ ತಗೊಂಡು ಹೋಗ್ತಾರೆ.
ಹ್ಞೂ. ಹೌದು ಹೌದು.
ಓಕೆ. ಅದರ ಜೊತೆಯಲ್ಲಿ ನಿಮ್ಮ ಈಗ ಸೊಸೈಟಿಯಲ್ಲಿ ಈಗ ಒಂದು ಸಂಸ್ಥೆ ಬೆಳೀತಿರುವಾಗ ಅಲ್ಲಿನ ವರ್ಕರ್ಸ್ಗಳು ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗ್ತಾರೆ.
ಹಾಂ. ಹ್ಞೂ.
ಆ ಆ ವರ್ಕರ್ಸ್ಗಳು ಯಾವ ರೀತಿಯಾಗಿ ನಿಮ್ಮ ಜೊತೆ ಒಂದು, ಯಾಕಂದ್ರೆ ಇಬ್ರು ಕೂಡ ಒಟ್ಟಾಗಿ ಆಡಳಿತ ವ್ಯವಸ್ಥೆ ಹಾಗೂ ಇದು ಎಲ್ಲರೂ ಕೂಡ ಒಟ್ಟಾಗಿ ಹೋದಾಗ ಮಾತ್ರ ಒಂದು ಸೊಸೈಟಿ ಬೆಳೆಯಕ್ಕೆ ಸಾಧ್ಯ. ವರ್ಕರ್ಸ್ಗಳು ಯಾವ ರೀತಿಯಾಗಿ ನಿಮ್ಮ ಜೊತೆ ಒಡನಾಟವನ್ನು?
ಒಳ್ಳೆ ಖುಷಿಯಾಗಿ ವರ್ಕಿಂಗ್ ಮಾಡ್ತಾರೆ.
ಹ್ಮ್
ಆಮೇಲೆ ಸಾಯಂಕಾಲ ಬೆಳಿಗ್ಗೆ ಅಂತ ಏನು ಲೆಕ್ಕ ತಗೊಳ್ಳೋದಿಲ್ಲ, ಆ ಥರ ಕೆಲಸ ಮಾಡ್ತಾರೆ.
ಹ್ಮ್ ಓಕೆ ಓಕೆ ಓಕೆ.
ಹ್ಞೂ, ಖುಷಿಯಿಂದ.
ಈಗ ಸೊಸೈಟಿಲಿ ಸಾಲ ಕೊಡೋದು ಒಂದಾದ್ರೆ ಆ ಸಾಲ ವಸೂಲಾತಿ ಮಾಡುವುದು ಕೂಡ ಒಬ್ಬ ಅಧ್ಯಕ್ಷರದ ಅಷ್ಟೇ ವಾದ ಪಾತ್ರ ಇರತ್ತೆ.
ಹಾಂ. ಹ್ಞೂ. ವಸೂಲಾತಿದ್ದು ಇದೆ.
ಹೌದು, ವಸೂಲಾತಿ ಮಾಡ್ಲೇಬೇಕಾಗತ್ತೆ ಒಂದು ಸಂಸ್ಥೆಯನ್ನು ಬೆಳಿಬೇಕಾದ್ರೆ.
ಹಾಂ, ಹೌದು ಹೌದು. ಹಾಂ, ನಾವೀಗ ಡಿಫಾಲ್ಟ್ರಾಗಿ ಕೂತದ್ದು ಬಿಡೋದಿಲ್ಲ, ಹೇಗಾದರೂ ವಸೂಲಿ ಮಾಡ್ಬೇಕಂತ ಹೇಳ್ಬಿಟ್ಟು ಮನವೊಲಿಸ್ತೀವಿ.
ಹೌದು. ಹ್ಮ್
ಆಮೇಲೆ ನೋಟಿಸು ಕೊಡ್ತೀವಿ.
ಹ್ಮ್
ಆಮೇಲೆ ಏನು ಬೇಕು ಅದನ್ನು ಮಾಡಿಬಿಟ್ಟು ನಾವು ಸ್ವಲ್ಪ ವಸೂಲಿ ಮಾಡೋದಕ್ಕೆ ವ್ಯವಸ್ಥೆ ಮಾಡ್ತೀವಿ.
ಹ್ಮ್
ಈ ಸಲ ಸ್ವಲ್ಪ ಮಾಡಿದ್ದೀವಿ.
ಓಕೆ.
ಹ್ಞೂ.
ಅಂದ್ರೆ ನಿಮ್ಮ ಒಂದು ಹೇರೂರು ಸೊಸೈಟಿಯಲ್ಲಿ ಎಷ್ಟು ಪರ್ಸೆಂಟ್ ಈಗ ವಸೂಲಾತಿಯನ್ನ ಮಾಡಿದಿರ ನೀವು?
ತೊಂಬತ್ತ ಐದು ಪರ್ಸೆಂಟು ಮಾಡಿದ್ದೀವಿ.
ಹ್ಮ್ ಹ್ಮ್
ಇನ್ನೊಂದು ಐದು ಪರ್ಸೆಂಟು ನಮ್ಮ ನೂರು ಪರ್ಸೆಂಟಿಗೆ ಹೋಗೋದಕ್ಕೆ.
ಹಾ, ಅದು ಆ ಒಂದು ವಿಶ್ವಾಸ ಇದೆಯಾ ಒಬ್ರು ಅಧ್ಯಕ್ಷರಾಗಿ ಆ ನೂರು ಪರ್ಸೆಂಟ್ ಸಾಲ ವಸೂಲಾತಿ ಮಾಡ್ತೀವಿ ಅನ್ನೋ ಒಂದು ವಿಶ್ವಾಸ ಇದೆಯಾ?
ಹಾಂ, ವಸೂಲಿ ಮಾಡಬೇಕನ್ನೋದು ಭಾಳ ಹ್ಞೂ ವಿಶ್ವಾಸ ಇದೆ.
ಹ್ಮ್ ಓಕೆ. ಹಾ
ಹಾಂ, ನಮ್ಮ ನೌಕರರಿಗೂ ಅದು ಉಂಟು.
ಹ್ಮ್ ಓಕೆ.
ಹ್ಞೂ ಹ್ಞೂ
ಹಾ, ಅದರ ಜೊತೆಯಲ್ಲಿ ನಿಮ್ಮ ಹೇರೂರು ಸೊಸೈಟಿಯಿಂದ ಬೇರೆ ಬೇರೆ ಸಹಕಾರ ಇದುಗಳಿಗೆ ಕೂಡ ಸಹಾಯವನ್ನ ಮಾಡ್ತಾ ಇದ್ದೀರಾ.
ಹ್ಞೂ.
ಯಾವ್ಯಾವ್ರಿಗೆ ನೀವು ಬೇರೆ ಬೇರೆ ರೀತಿಯ ಹೇಗೆ ಸಹಾಯವನ್ನ ಮಾಡ್ತೀರಾ?
ಗ್ರಾಮ ಇನ್ ಒನ್ನು ಒಂದು ಮಾಡ್ಬೇಕಂತ ಇದು ಮಾಡಿದ್ದೀವಿ.
ಹ್ಮ್
ಕಾಫಿದು ಓಟಿದು ಒಂದು ಇದು ಮಾಡಿದ್ದೀವಿ. ಆಮೇಲೆ ಕೆಲವು ಹೊಸ ಹೊಸ ಗೊಬ್ಬರ ಉಪಯೋಗಿಸೋದಕ್ಕೆ ಅದಕ್ಕೆ ತಿಳುವಳಿಕೆ ಕೊಡ್ತಾಯಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಹ್ಞೂ. ಇನ್ನೂ ಹಲವಾರು ಯೋಜನೆಗಳನ್ನ ಹಾಕ್ಕೊಂಡಿದ್ದೀವಿ.
ಓಕೆ ಹಾ ಆ ಮುಂದಿನ ದಿನಗಳಲ್ಲಿ ಆ ನಿಮ್ಮ ಒಂದು ಹೇರೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದಿಂದ ಆ ಯಾವೆಲ್ಲ ಯೋಜನೆಗಳು, ಅಂದ್ರೆ ಸಾಲ ಕೊಡುವ ನಿಟ್ಟಿನಲ್ಲಿ ಯಾವ ಯೋಜನೆಗಳನ್ನು ನೀವು ಕಾರ್ಯಪ್ರವೃತ್ತ ಮಾಡ್ತೀರಿ?
ಈಗ ನಾವು ಆದಷ್ಟು ಯೋಜನೆಗಳನ್ನು ಹಾಕ್ಕೊಂಡೇ ಕೊಡ್ತಾ ಇದ್ದೀವಿ.
ಹ್ಮ್
ಇನ್ನು ಮುಂದೆ ನೋಡ್ಬೇಕು. ಈಗ ನಾಲ್ಕು ಐದು ಥರದ್ದು ಸಾಲ ಕೊಡ್ತಾ ಇದ್ದೀವಿ.
ಹ್ಮ್
ಇನ್ನು ಅದಕ್ಕಿಂತ ಇನ್ನು ಯಾವುದು ಸುಲಭ ಇದೆ ಏನು ಅಂತ ನೋಡಿ ನಾವು.
ಓಕೆ ಓಕೆ ಈಗ ನಿಮ್ಮ ಹೇರೂರು ಸೊಸೈಟಿ ಯಾವೆಲ್ಲ ವ್ಯಾಪ್ತಿಯನ್ನು ಹೊಂದಿದೆ?
ಹೌದು.
ಯಾಕಂದ್ರೆ ವ್ಯಾಪ್ತಿ ಬೇಕಾಗುತ್ತೆ, ಈಗ ಯಾವ್ಯಾವ ಭಾಗವನ್ನು ಒಳಗೊಂಡಿರುತ್ತೆ?
ಹಾಂ, ನಮ್ಮದು ದೇವಗೋಡು, ಹಿಳ್ಳಿಕೆರೆ, ಎಲೆಮಂಡ್ಲು, ಆಮೇಲೆ ಹೇರೂರು, ಆಮೇಲೆ ಸಿ ಆರ್ ಎಸ್ ಸ್ವಲ್ಪ ಭಾಗ, ಮತ್ತು ನಮಗಿಲ್ಲಿ ಜೈಪುರದ ಪಕ್ಕದಲ್ಲಿ ಒಂದು ಊರುಂಟು, ಅದು ಒಂದು ಸ್ವಲ್ಪ ಭಾಗ, ಇಷ್ಟೇ ಸೇರಿರೋದು.
ಹ್ಮ್ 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 ಹಾ ಹಾ ಅಂದ್ರೆ ಇದು ಹೇರೂರು ಪಂಚಾಯತಿ ವ್ಯಾಪ್ತಿ, ಹೇರೂರು ಪಂಚಾಯತಿ ವ್ಯಾಪ್ತಿ.
ಹೌದು ಹೌದು. ಹ್ಞೂ ಹ್ಞೂ
ಓಕೆ. ಆ ಮುಂದಿನ ದಿನಗಳಲ್ಲಿ ಈಗ ಈ ಸಾಲವನ್ನ ಬಿಟ್ಟು ಬೇರೆ ರೈತರಿಗೆ ಅನುಕೂಲ ಆಗುವ ನಿಟ್ಟಿನಲ್ಲಿ ಯಾವ್ದಾದ್ರು ಯೋಜನೆಗಳನ್ನ ತರಬೇಕು ಅನ್ಕೊಂಡಿದ್ದೀರಾ?
ತರಬೇಕಂತ ಯೋಚನೆ ಮಾಡಿದ್ದೀವಿ.
ಹಾ
ಆದರೆ ನಮಗೆ ಸ್ವಲ್ಪ ಎಲ್ಲ ವ್ಯವಸ್ಥೆಗಳು ಸರಿಯಾಗಬೇಕು.
ಓಕೆ, ವ್ಯವಸ್ಥೆಗಳು ಸರಿಯಾದ್ರೆ ಹೊಸ ಯೋಜನೆಗಳು ಬರ್ತವೆ.
ಹ್ಞೂ ಹಾಂ ಹಾಂ.
ಓಕೆ. ರಂಗಪ್ಪ ಗೌಡ್ರೆ, ಅದರ ಜೊತೆಯಲ್ಲಿ ಒಂದು ಸೊಸೈಟಿಯ ಅಭಿವೃದ್ಧಿ ದೃಷ್ಟಿಯಲ್ಲಿ ಠೇವಣಿ ಕೂಡ ಅಷ್ಟೇ ಪಾತ್ರ ವಹಿಸುತ್ತೆ. ಹಾಗೆ ನಿಮ್ಮ ಒಂದು ಸೊಸೈಟಿಯಲ್ಲಿ ಎಷ್ಟು ಕೋಟಿ ಠೇವಣಿ ಇದೆ?
ಸುಮಾರು ಹದಿನಾಲ್ಕು ಕೋಟಿ ಠೇವಣಿ ಇದೆ.
ಹಾ.
ಐದು ಕೋಟಿ ನಾವು ಡಿ ಸಿ ಬ್ಯಾಂಕಿಂದ ಸಾಲ ತಗೊಳ್ತೀವಿ.
ಹ್ಮ್
ಮತ್ತು ವಹಿವಾಟು ನಡೆಸ್ತೀವಿ. ಹದಿನಾರು ಸಾಲ ಹದಿನಾರು ಕೋಟಿ ಕೊಡ್ತಿದ್ದೀವಿ.
ನೀವು ಸಾಲ ಕೊಟ್ಟಿರೋದು ಎಷ್ಟಿದೆ ಈಗ ರೈತರುಗಳಿಗೆ?
ಹದಿನಾರು ಕೋಟಿ ಕೊಟ್ಟಿದ್ದೀವಿ.
ಹದಿನಾರು ಕೋಟಿ ಕೊಟ್ಟಿದ್ದೀರಾ.
ಹೌದು ಹೌದು.
ಹಾ, ಅದೇ ಎಲ್ಲ ಬೇರೆ ಬೇರೆ ರೀತಿ ಎಲ್ಲ ಸೇರ, ವಾಹನ ಸಾಲ ಬೇರೆ ಎಲ್ಲದೂ ಸೇರ
ಎಲ್ಲದು ಸೇರಿಯೇ ಬರುತ್ತೆ ವಾರ್ಷಿಕ.
ಎಲ್ಲ ಸೇರಿ ಹದಿನಾರು ಕೋಟಿ ಸಾಲ, ವಾರ್ಷಿಕವಾಗಿ ಹದಿನಾರು ಕೋಟಿ ಸಾಲ ಕೊಟ್ಟಿದ್ದೀರಾ.
ಹೌದು.
ಆ, ಹೇಗಿದೆ ಅಂದ್ರೆ ವಸೂಲಾತಿಗಳು ಯಾವ ರೀತಿಯಾಗಿ ನಡೀತಾ ಇದೆ?
ವಸೂಲಾತಿ ತೊಂಬತ್ತೈದು ಪರ್ಸೆಂಟು ಇದೆ.
ಹ್ಮ್ ಓಕೆ.
ಹ್ಞೂ.
ಅಂದ್ರೆ ಈಗ ರೈತರಿಗೆ ನೀವು ಏಕಾಏಕಿಯಾಗಿ ವಸೂಲಾತಿ ಮಾಡ್ತೀರೋ ಅಥವಾ ಅವರಿಗೆ ನೋಟಿಸ್ ಕೊಟ್ಟು ಅಥವಾ ಒಂದು ಟೈಮ್ ಕೊಡ್ತೀರಾ ಅವ್ರಿಗೆ?
ಅದೇ ಡಿಫಾಲ್ಟ್ ಆದವರಿಗೆ ನೋಟಿಸ್ ಕೊಟ್ಟು ಟೈಮ್ ಕೊಟ್ಟು ಕರೆಸಿ ಮಾತಾಡಿ ಮಾಡಿ ವಸೂಲಿ ಮಾಡಿ.
ಹ್ಮ್ ಹಾ ಅಂದ್ರೆ ಈಗ ಒಂದು ಸಾಲ ತಗೊಂಡು ಎಷ್ಟು ವರ್ಷಕ್ಕದು ಡಿಫಾಲ್ಟ್ ಇದಾಗತ್ತೆ?
ಹೌದು, ಒಂದು ವರ್ಷ ಎರಡು ವರ್ಷ ಆಗಬೇಕು.
ಎರಡು ವರ್ಷ ಆದ್ಮೇಲೆ.
ಹೌದು.
ಓಕೆ.
ಹ್ಞೂ.
ಹಾ, ಎರಡು ವರ್ಷ ಆದ ನಂತರ ಇದು ಮಾಡಿದ್ರೆ ಡಿಫಾಲ್ಟರ್ ಆಗುತ್ತೆ.
ಹೌದು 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 ಹೌದು.
ಓಕೆ. ಅದರ ಜೊತೆಯಲ್ಲಿ ನಿಮ್ಮ ಒಂದು ಸೊಸೈಟಿಯಿಂದ ಎಸ್ ಎಸ್ ಜಿ ಮೂಲಕ ಏನು ಸ್ವಸಹಾಯ ಸಂಘಗಳಿಗೆ ನೂರೈವತ್ತಕ್ಕೆ ಸ್ವಸಹಾಯ ಸಂಘ ಸಹಾಯ ಮಾಡಿದ್ರು ಅನ್ನೋ ಮಾಹಿತಿ ಇದೆ.
ಹ್ಞೂ. ಹಾಂ, ನೂರು ನೂರೈವತ್ತು ಸ್ವಸಹಾಯ ಸಂಘಗಳಿಗೆ ನಾವು ಸಹಾಯ ಮಾಡಿದ್ವಿ.
ಅದು ಏನಿದೆ, ಅದ್ರದ್ದು ಏನು? ಹ್ಮ್
ಅದರಲ್ಲಿ ಎಪ್ಪತ್ತೈದು ಜನ ಅವರ ಸ್ವಂತವಾಗಿ ನಡೆಸ್ತಾ ಇದ್ದಾರೆ.
ಹ್ಮ್
ಇನ್ನು ಉಳಿದವರು
ಹ್ಮ್
ಅಷ್ಟು ಚೆನ್ನಾಗಿ ಮಾಡ್ತಾ ಇಲ್ಲ.
ಓಕೆ,
ನಮಗೂ ಅವರಿಗೂ ಏನು ಸಾಲದ ವ್ಯವಹಾರ ಇಲ್ಲ.
ಸಾಲ ವ್ಯವಹಾರ ಇಲ್ಲ, ನೀವು ಸಹಾಯ ಮಾಡಿದ್ದೀರ.
ಇಲ್ಲ, ಸಹಾಯ ಮಾಡಿ.
ಓಕೆ.
ಹ್ಞೂ
ಅದರ ಜೊತೆಯಲ್ಲಿ ಈಗ ಒಬ್ಬರ ಅಧ್ಯಕ್ಷರಾಗಿ ಆ ಮುಂದಿನ ನಿಮ್ಮ ಒಬ್ಬರು ಅಧ್ಯಕ್ಷರಾದ್ರೆ ಅವ್ರದ್ದೇ ಆದ ಕಲ್ಪನೆ ಇರುತ್ತೆ.
ಹ್ಞೂ
ಈಗ ಹೌದು, ನಮ್ಮ ಸೊಸೈಟಿಯಲ್ಲಿ ಈ ರೀತಿಯಾಗಿ ಮಾಡಬೇಕು ನನ್ನ ಅವಧಿಯಲ್ಲಿ ಅಂತ, ಯಾವ ರೀತಿಯಾಗಿ ಕೆಲಸಗಳನ್ನ ಮಾಡ್ಬೇಕು ಅನ್ಕೊ?
ನಾವು ಎಲ್ಲ ವಿಚಾರನೂ ಸ್ವಲ್ಪ ಗಣನೆ ತಗೊಂಡು ಮಾಡ್ತಿದ್ದೀವಿ.
ಹ್ಮ್.
ಆಮೇಲೆ ನಮಗೆ ಈಗ ಬಂಡವಾಳ ಚೆನ್ನಾಗಿ ಆದರೆ ನಾವು ಬೇರೆ ಬೇರೆ ಮಾಡಬೇಕು, ನಾವು ಸ್ವಂತ ಬಿಲ್ಡಿಂಗ್ ಮಾಡ್ಬೇಕನ್ನೋದೇ.
ಹ್ಮ್
ನಮ್ಮ ಜಾಗ ರೋಡ್ ಮಾರ್ಜಿನ್ ಇರೋದ್ರಿಂದ ನಮಗೆ ಜಾಗದ ವ್ಯವಸ್ಥೆ ಸರಿ ಇಲ್ಲ.
ಹ್ಮ್ ಹ್ಮ್
ಅದನ್ನು ನಾವು ಈಗ ಸಿಕ್ಕಿದರೆ ಪರ್ಚೇಸ್ ಮಾಡೋದು ಅಥವಾ ಇನ್ನೊಂದು ಏನೋ ಒಂದು ಮಾಡಿ ಒಂದು ಡೆವಲಪ್ ಮಾಡ್ಬೇಕನ್ನೋದು.
ಓಕೆ ಓಕೆ ನಿಮ್ಮ ಈಗ ಹೊಸ ಬಿಲ್ಡಿಂಗ್ ಏನು ಕೆಲವು ತಿಂಗಳ ಹಿಂದೆ ಕೂಡ ಒಂದು ಇನಾಗ್ರೇಷನ್ ಆಗಿತ್ತು.
ಹೌದು,
ಆ ಒಂದು ಬಿಲ್ಡಿಂಗ್ ನಲ್ಲಿ ಯಾವ ರೀತಿಯಾಗಿ ನಡೀತಾ ಇದೆ?
ಅಲ್ಲಿ ನಮ್ಮದು ಎಲ್ಲ ಪ್ರೊಡ್ಯೂಸು ಎಲ್ಲ ಅಡಿಕೆ, ಕಾಫಿ ಇದನ್ನೆಲ್ಲ ನಾವು ಸ್ಟಾಕ್ ಇಡ್ತಾಯಿದ್ದೀವಿ.
ಹಾ ಹ್ಮ್
ಆಮೇಲೆ ಒಂದು ಸಭಾಂಗಣ ಮಾಡಿದ್ದೀವಿ, ಅದು ನಮಗೆ ಅವಶ್ಯಕತೆ ಉಂಟು, ಹಾಗಾಗಿ ನಡೀತಾ ಇದೆ.
ಹೌದು. ಹ್ಮ್ ಹ್ಮ್ ಆಯ್ತು.
ಹ್ಞೂ
ಆ ಒಟ್ಟಿನಲ್ಲಿ ಹೇಳಿದಾರೆ, ಆ ನಿಮ್ಮ ಒಂದು ಸೊಸೈಟಿ ಅಂತ ಬಂದಾಗ ಹೇರೂರು ಸೊಸೈಟಿ ಅದು ಆ ರೈತರಿಗೆ ಒಂದು ಸಾಲ ಇದು ಬಡ್ಡಿ ಆಗಿರ್ಬೋದು ಎಲ್ಲ ದೃಷ್ಟಿಯಲ್ಲಿ ನೋಡಿದ್ರೆ ಆ ಭಾಗದಲ್ಲಿ ಹೆಚ್ಚಿರೋದಾಗಿ ರೈತರುಗಳೇ ಹೆಚ್ಚಿರುವಂತದ್ದು, ಆ ಜಮೀನ್ದಾರರು ರೈತರೇ ಇರುವಂತದ್ದು, ಅವರಿಗೆ ಎಷ್ಟು ಅನುಕೂಲವಾಗಿದೆ ನಿಮ್ಮ ಸೊಸೈಟಿ?
ಹೌದು, ಅವರಿಗೆ ಭಾಳ ತುಂಬ ಅನುಕೂಲ ಇದೆ.
ಹ್ಮ್
ಯಾವುದೇ ರೀತಿಲಿ ಯಾವ ಟೈಮಲ್ಲಿ ಬಂದರೂ ನಮ್ಮಲ್ಲಿ ವ್ಯವಹಾರ ಕರೆಕ್ಟ್ ಕರೆಕ್ಟಾಗಿ ಇಟ್ಕೊಂಡವರಿಗೆ ಒಂದು ಹಣ ಕಾಸು, ಗೊಬ್ಬರ, ಗೋಲ್ಡ್ ಲೋನು, ಇನ್ನೊಂದು ಮತ್ತೊಂದು ಎಲ್ಲ ನಮ್ಮ ಹತ್ರ ಏನಿದೆ ಅವರೆಲ್ಲ ಮಾಡ್ಕೊಂಡು ಹೋಗ್ಬೋದು.
ಹ್ಮ್ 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 ಹ್ಮ್
ಅಂದರೆ ವರ್ಷದಲ್ಲಿ ಅವ್ರು ಕಟ್ಟಿಬಿಟ್ಟು ಎಲ್ಲ ಒಂದು ಮಾಡಿದಾಗ ಅವರಿಗೆ ಯಾವಾಗ ಬೇಕಾದ್ರೂ ಬಂದು ಇದು ಮಾಡ್ಕೊಂಡು ಡಿಫಾಲ್ಟ್ ಲೋನ್ ಆಗಬಾರ್ದು.
ಹ್ಮ್ ಅಷ್ಟೇ. ಓಕೆ. ಅಂದ್ರೆ ಈ ಡಿ ಸಿ ಸಿ ಬ್ಯಾಂಕ್ಗಳು, ಆ ಚಿಕ್ಕಮಗಳೂರು ಡಿ ಸಿ ಸಿ ಬ್ಯಾಂಕು ನಿಮ್ಮ ಒಂದು ಸೊಸೈಟಿಗೆ ಸಹಕಾರವನ್ನ ನೀಡ್ತಾ ಇದ್ದಾರಾ?
ಹ್ಞೂ ಸಹಕಾರ ನೀಡ್ತಾ ಇದ್ದಾರೆ, ಆದರೂ ಬಹಳ ತುಂಬ ನಮಗೆ ಅವಶ್ಯಕ ಇದ್ದಷ್ಟು ಸಹಕಾರ ನೀಡಿಲ್ಲ.
ಹ್ಮ್ ಹ್ಮ್ ಹ್ಮ್
ಇನ್ನೂ ಹಲವಾರು ರೈತರುಗಳಿಗೆ ಡಿ ಸಿ ಬ್ಯಾಂಕಿಂದ ನಮಗೆ ಸಾಲ ಬೇಕು, ಅದನ್ನು ಕೊಡ್ತಾ ಇಲ್ಲ.
ಹ್ಮ್ ಹ್ಮ್ ಕೊಡುವ ನಿರೀಕ್ಷೆ ಇದೆಯಾ?
ನಿರೀಕ್ಷೆ ಇದೆ, ನಾವು ಅವರಿಗೆ ಪತ್ರ ಮೂಲಕ ತಿಳಿಸ್ಬೇಕಂತ ಇದ್ದೀವಿ.
ಹ್ಮ್ ಓಕೆ.
ಹ್ಞೂ ಹ್ಞೂ
ಇತ್ತೀಚೆಗೆ ಜನರಲ್ ಬಾಡಿ ಕೂಡ ನಡೀತು.
ಹ್ಞೂ
ಆ ಜನರಲ್ ಬಾಡಿಯ ಕುರಿತಾಗಿ ಹೇಳಿದ್ರೆ ಆ ಒಂದು ಕಾರ್ಯಕ್ರಮದ ಕುರಿತು ಯಶಸ್ವಿಯಾಗಿರುವಂಥದ್ದು, ಆ ಒಂದು ಜನರಲ್ ಬಾಡಿ ಕುರಿತಾಗಿ ಹೇಗೆ ನಡೀತಾ ಬಂತದ್ದು ಸಭೆ ಚರ್ಚೆ?
ಸಭೆ ಚೆನ್ನಾಗೇ ನಡೀತು, ಎಲ್ಲ ಇದು ಬ ಎಲ್ಲ ಬಂದಿದ್ದರು ರೈತರುಗಳು.
ಹ್ಮ್ ಹ್ಮ್
ಅಂದರೆ ಒಂದು ಸಿಕ್ಸ್ಟಿ ಫೈವ್ ಪರ್ಸೆಂಟ್ ಬಂದಿದ್ದರು.
ಹ್ಮ್
ಹ್ಞೂ ಚೆನ್ನಾಗಿ ನಡೀತು.
ಹ್ಮ್ ಓಕೆ ಹಾ ಸರ್, ಅದರ ಜೊತೆಯಲ್ಲಿ ಆ ಪ್ರತಿ ವರ್ಷ ಕೂಡ ನಿಮ್ಮ ಒಂದು ಸೊಸೈಟಿಯಲ್ಲಿ ಜನರಲ್ ಬಾಡಿ ಸಂದರ್ಭದಲ್ಲಿ ಆ ವಿದ್ಯಾರ್ಥಿಗಳಿಗೆ ಹಾಗೂ ನಿಮ್ಮ ಷೇರುದಾರರಿಗೆ ಗೌರವಿಸುವ ಒಂದು ಸಂದರ್ಭ ಕೂಡ ಬಂದಿರುವಂತದ್ದು.
ಹ್ಞೂ
ಈ ವರ್ಷ ಕೂಡ ವಿದ್ಯಾರ್ಥಿಗಳು ಹಾಗೂ ಷೇರುದಾರರಿಗೆ ಗೌರವ ನೀಡಿರುವಂತದ್ದು, ಆ ಒಂದು ವಿದ್ಯಾರ್ಥಿಗಳಿಗೆ ಏನು ಪ್ರೋತ್ಸಾಹಧನ ಕೊಡೋದ್ರ ಕುರಿತಾಗಿ.
ಹೌದು, ತೊಂಬತ್ತೈದು ಪರ್ಸೆಂಟ್ ದಾಟ್ದರಿಗೆ ಒಬ್ಬರಿಗೆ ತಲಾ ಮೂರು ಮೂರು ಸಾವಿರ ರೂಪಾಯಿ ನಾವು ಮಾಡಿಕೊಟ್ಟಿದ್ದೀವಿ.
ಹ್ಮ್ ಹ್ಮ್ ಒಟ್ಟು ಎಷ್ಟು ಜನ ಕೊಟ್ಟಿದ್ದಾರೆ?
ಎಸ್ ಎಲ್ ಸಿಲಿ ಒಂದು ಮೂರು, ಒಟ್ಟಿಗೆ ಒಂಬತ್ತು ಜನ, ಪಿ ಯು ಸಿಲಿ ಒಂದು ಮೂರು, ಆಮೇಲೆ ಇನ್ನು ಪದವಿ ಮೂರು,
ಹಾ ಹ್ಮ್ ಓಕೆ, ಒಟ್ಟು ಒಂಬತ್ತು ಜನ ಕೊಟ್ಟಿದ್ದಾರೆ.
ಒಂಬತ್ತು ಜನಿಗೆ ಒಂದು ಒಂಬತ್ತು ಜನ ರೈತರಿಗೆ ನಾವು
ಓಕೆ ಹ್ಮ್
ಸನ್ಮಾನ ಮಾಡಿದ್ದೀವಿ.
ಓಕೆ.
ನ್ಯಾಯ ಒಳ್ಳೆ ಟ್ರಾನ್ಸಾಕ್ಷನ್ ಮಾಡೋಂಥ ರೈತರಿಗೆ ನೋಡ್ಬಿಟ್ಟು ಮಾಡಿದ್ವಿ.
ಹ್ಮ್ ಅಂದ್ರೆ ಷೇರುದಾರರಿಗೆ ಅಲ್ಲಿ ವ್ಯವಹಾರ ಮಾಡಿದಂಥವ್ರು.
ಷೇರುದಾರ. ಹೌದು.
ಓಕೆ. ಅದೇ ರೀತಿಯಲ್ಲಿ ಆ ಈ ರೀತಿ ಪ್ರೋತ್ಸಾಹಧನಗಳು ಕೊಟ್ಟಾಗ ಆ ವಿದ್ಯಾರ್ಥಿಗಳಿಗೆ ಎಷ್ಟು ಅನುಕೂಲಕರ ಆಗುತ್ತೆ?
ಅವರಿಗೆ ಒಂದು ಖುಷಿ ಆಗ್ತದೆ. ನಾವು ಕೊಟ್ಟಿರೋ ದುಡ್ಡೇನು ಅವರಿಗೆ ಇರ್ತದೆ ಅಂತಲ್ಲ, ಅವರಿಗೆ ಕೊಟ್ಟಿದ್ರು ಅಂತ ಹೇಳ್ಬಿಟ್ಟು ಅವರಿಗೊಂದು ಪ್ರೋತ್ಸಾಹ ಕೊಟ್ಟಂಗೆ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಅವ್ರಿಗೆ ಒಂದು ಇಂಟ್ರೆಸ್ಟ್ ಬರ್ತದೆ, ನಾವು ಓದಬೇಕು ಮಾಡಬೇಕು, ಸ್ವಲ್ಪ ಇನ್ನೂ ತಗೊಬೇಕು.
ಹ್ಮ್ ಓಕೆ.
ಹ್ಞೂ
ಏನು ಇದು ಎಷ್ಟು ವರ್ಷಗಳಿಂದ ಇದು ಹಿಂದಿನಿಂದಲೂ ಕೂಡ ನಡ್ಕೊಂಡ್ ಬಂದಿದ್ದೀರಿ?
ನಾವು ಸುಮಾರು ತುಂಬ ವರ್ಷದಿಂದನೂ ಅದು ಮಾಡ್ತಾಯಿದ್ವಿ. ನಾನು ಹಿಂದೆ ಅಧ್ಯಕ್ಷರಾದಾಗಲೇ ಅದನ್ನು ನಾವು
ಹ್ಮ್ ಹ್ಮ್
ಸ್ಟಾರ್ಟ್ ಮಾಡಿದ್ವಿ, ಈಗಲೂ ಅದು ಮಾಡ್ತಾಯಿದ್ದೀವಿ ಎಲ್ಲ ಸೇರಿ.
ಕಂಟಿನ್ಯೂಷನ್ ಇದೆ.
ಹೌದು ಹೌದು ಒಂದು ಇಪ್ಪತ್ತು ಇಪ್ಪ ಇಪ್ಪತ್ತೆರಡು ವರ್ಷ ಆಯಿತು.
ಹೌದು. ಅಂದ್ರೆ ಮುಂದಿನ ದಿನಗಳಲ್ಲೂ ಕೂಡ ಅದು
ಮುಂದಿನ ದಿನಗಳಲ್ಲೂ ಕೊಡ್ತೀವಿ.
ಹ್ಮ್
ಚೆನ್ನಾಗಿ ಇದು ಮಾಡಿ ನಮ್ಗೆ ಲಾಭ ಜಾಸ್ತಿ ಬಂದರೆ ಇನ್ನೊಂದು ಸಾವಿರ ಜಾಸ್ತಿ ಮಾಡಿ ಒಂದು ಅಟ್ರಾಕ್ಷನ್ ಮಾಡ್ತೀವಿ.
ಹ್ಮ್ ಓಕೆ. ಅದೇ ರೀತಿಯಲ್ಲಿ ಈಗ ನಿಮ್ಮ ಒಂದು ಸೊಸೈಟಿ ಬಿಲ್ಡಿಂಗ್, ಹೊಸ ಬಿಲ್ಡಿಂಗ್ ಮಾಡುವ ಒಂದು ಯೋಜನೆ ಏನಾದರೂ ಇದೆಯಾ ಅದಕ್ಕೆ?
ಹೊಸ ಬಿಲ್ಡಿಂಗು ಈಗ ಸದ್ಯಕ್ಕೆ ನಾವು ಮಾಡೋದಿಲ್ಲ, ಜಾಗ ನಾವು ಒಂದು ವ್ಯವಸ್ಥಿತವಾಗಿ ಮಾಡ್ಕೊಂಡು ಆಮೇಲೆ.
ಹ್ಮ್ ಆಮೇಲೆ ಹೊಸ ಇದು ಮಾಡ್ತೀರಾ. ಅದರ ಜೊತೆಯಲ್ಲಿ ಆ ಒಂದು ಸಂಸ್ಥೆ ಬೆಳೆಯುವ ನಿಟ್ಟಿನಲ್ಲಿ ಷೇರುದಾರರು ಕೂಡ ಅಲ್ಲಿ ಪ್ರಮುಖವಾದ ಪಾತ್ರವನ್ನ ವಹಿಸ್ತಾರೆ. ಆ ಹಾಗೆ ನಿಮ್ಮ ಒಂದು ಸಂಸ್ಥೆಯ ಒಂದು ಬೆಳವಣಿಗೆ ನಿಟ್ಟಿನಲ್ಲಿ ಆ ಷೇರುದಾರರು ಯಾವ ರೀತಿಯಾದ ನಿಮ್ಮ ಜೊತೆ ಒಂದು ಒಡನಾಟವನ್ನು ಹೊಂದಿದ್ದಾರೆ?
ಷೇರುದಾರರಿಗೆ ಏನೇ ಕೊರತೆ ಇದ್ದರೂ ಅವರು ನಮ್ಮ ಹತ್ರ ಬಂದು ಚರ್ಚೆ ಮಾಡ್ತಾರೆ, ನಮ್ಮ ನಿರ್ದೇಶಕಗಳ ಹತ್ರ ಚರ್ಚೆ ಮಾಡ್ತಾರೆ, ಸಿ ಒಗಳ ಹತ್ರ ಚರ್ಚೆ ಮಾಡ್ತಾರೆ.
ಹ್ಮ್ ಹ್ಮ್
ನಮ್ಮ ಒಂದು ಲಿಮಿಟೆನ್ಸಲ್ಲಿ ಏನಿದೆ ಅವ್ರಿಗೆ ನಾವು ಸಹಾಯ ಮಾಡ್ತೀವಿ.
ಓಕೆ.
ಹ್ಞೂ
ಅಂದ್ರೆ ಒಂದು ಸೊಸೈಟಿಯ ಬೆಳವಣಿಗೆಯಲ್ಲಿ ಷೇರುದಾರರ ಸಂಖ್ಯೆ ಹೆಚ್ಚಾಗಿ ವ್ಯವಹಾರ ಮಾಡಿದ್ರೆ ಅದು ಸೊಸೈಟಿಯಲ್ಲೂ ಕೂಡ ವ್ಯವಹಾರಗಳು ಜಾಸ್ತಿ ಆಗುತ್ತೆ.
ಹೌದು.
ಹಾಗೆ ಷೇರುದಾರರ ಸಂಖ್ಯೆಯನ್ನು ಹೆಚ್ಚು ಮಾಡುವ ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ ಏನ್ ಮಾಡ್ಬೇಕು ಅನ್ಕೊಂಡು?
ಈಗ ಅದನ್ನು ಎಲ್ಲರೂ ಅಪೇಕ್ಷೆ ಮಾಡಿದ್ದಾರೆ.
ಹ್ಮ್
ಆ ರೀತಿ ನಾವು ಷೇರುದಾರರನ್ನು ಸ್ವಲ್ಪ ಸೇರಿಸ್ಕೊಳ್ತೀವಿ,
ಹ್ಮ್
ಜಾಸ್ತಿ ಮಾಡ್ಬೇಕನ್ನೋದಿದೆ.
ಓಕೆ.
ಹ್ಞೂ
ಅದರ ಜೊತೆಯಲ್ಲಿ ಈಗ ಚುನಾವಣೆ ಅಂತ ಬಂದಾಗ ಸೊಸೈಟಿಗಳಲ್ಲಿ ಚುನಾವಣೆ ನಡೆಯುತ್ತೆ, ಬೇರೆ ಬೇರೆ ಪಕ್ಷಗಳಾಗಿ ನಿಲ್ಲುವ ಒಂದು ಸರ್ವೇ ಸಾಮಾನ್ಯ. ಈ ಚುನಾವಣೆ ಮುಗಿದ ನಂತರ ಅದು ಅಲ್ಲಿ ಬಿಜೆಪಿ ಇದೆ, ಕಾಂಗ್ರೆಸ್ ಇದ್ದಾರೆ, ಎಲ್ಲರೂ ಕೂಡ ಇರುವಂತದ್ದು. ಆ ನಿರ್ದೇಶಕರುಗಳ ದಂಡು ಯಾರು ಎಲ್ಲರನ್ನು ಒಟ್ಟಾಗಿ ಹೇಗೆ ತಗೊಂಡು ಹೋಗ್ತಾ ಇದ್ದೀರಾ?
ನಾವು ಈಗ ಒಟ್ಟಾಗಿ ತಗೊಂಡು ಹೋಗ್ತೀವಿ.
ಹ್ಮ್
ಅವರು ನಮ್ಮ ಇದಕ್ಕೆ ಮೀಟಿಂಗಿಗೆ ಬರ್ತಾರೆ, ಎಲ್ಲ ಸರಿ. ಅವರು ಎಲ್ಲದನ್ನು ಹೇಳಿದ್ದನ್ನು ನಾವು ಸ್ವಲ್ಪ ಕೇಳಿ ನೋಡ್ತೀವಿ.
ಹ್ಮ್
ಅವರ ಒಂದು ಇದನ್ನು ಗಣನೆ ತಗೊಂಡು ನಾವು ಒಟ್ಟಾಗಿ ಮಾಡ್ತೀವಿ.
ಓಕೆ
ಏನಿದ್ರು ಚರ್ಚೆಯಲ್ಲಿ ಚರ್ಚೆ ಮುಖಾಂತರ ನಾವು ಸರಿಪಡಿಸ್ತೀವಿ.
ಓಕೆ ಎಲ್ಲರೂ ಒಟ್ಟಾಗೆ ತಗೊಂಡು ಹೋಗ್ತಾರೆ. ಓಕೆ. ರಂಗಪ್ಪ ಭಟ್ರೆ, ಕೊನೆಯದಾಗಿ ನಿಮ್ಮ ಒಂದು ಹೇರೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಯಶಸ್ಸಿನ ಕುರಿತಾಗಿ ಕೊನೆಯದಾಗಿ ಒಬ್ಬ ಯಶಸ್ವಿ ಅಧ್ಯಕ್ಷರಾಗಿ ಏನ್ ಹೇಳಕ್ ಬಯಸ್ತೀರಾ?
ನಾವು ಸೊಸೈಟಿ ನಮ್ಮದು ವಿ ಎಸ್ ಎಸ್ ಎನ್ನು ಸಹಕಾರ ಸಂಘ, ಇದನ್ನು ನಾವು ಉನ್ನತ ಮಟ್ಟಕ್ಕೆ ತಗೊಂಡು ಹೋಗ್ಬೇಕನ್ನೋ ನಮ್ಮ ಉದ್ದೇಶ ಇದೆ.
ಹ್ಮ್ ಹ್ಮ್
ಅದೇ ರೀತಿ ಎಲ್ಲ ನಮಗೆ ಷೇರುದಾರರು ಬೆಂಬಲ ಕೊಟ್ಟರು ನಾವು ಅದನ್ನು ಈಡೇರಿಸ್ಬೇಕನ್ನೋದು ಉದ್ದೇಶ ಇದೆ. ನಾವು ತೊಂಬತ್ತೊಂಬತ್ತು ಪರ್ಸೆಂಟ್ ಅದನ್ನು ಮಾಡ್ತೀವಿ.
ಓಕೆ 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 ಆ ರಂಗಪ್ಪ ಗೌಡ್ರೆ, ಇದುವರೆಗೂ ಈ ಒಂದು ಸಂದರ್ಶನದ ಭಾಗವಹಿಸಿ ನಿಮ್ಮ ಒಂದು ಸೊಸೈಟಿಯಲ್ಲಿ ನಡೀತಿರುವಂತಹ ವ್ಯವಹಾರ ಆಗಿರ್ಬೋದು, ವಾರ್ಷಿಕವಾಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಸಂದರ್ಭದಲ್ಲಿ ಬಂದಂತ ಲಾಭ ಆಗಿರ್ಬೋದು, ವಾರ್ಷಿಕವಾಗಿ ಎಷ್ಟು ವಹಿವಾಟು ನಡೆಯುತ್ತೆ, ನಿಮ್ಮ ಸೊಸೈಟಿಯಲ್ಲಿ ರೈತರಿಗೆ ಎಷ್ಟು ಅನುಕೂಲಕರವಾಗಿದೆ, ರೈತರಿಗೆ ಯಾವೆಲ್ಲ ಸಾಲಗಳು ಲಭ್ಯವಿದೆ, ಜನರಲ್ ಬಾಡಿಯಲ್ಲಿ ವಿದ್ಯಾರ್ಥಿಗಳಿಗೆ ಹಾಗೂ ನಿಮ್ಮ ಉತ್ತಮ ವ್ಯವಹಾರ ಮಾಡಿದವರಿಗೆ ಸನ್ಮಾನ ಮಾಡಿದ ವಿಚಾರ ಆಗಿರ್ಬೋದು, ಪ್ರೋತ್ಸಾಹ ನೀಡಿದ ವಿಚಾರ, ಓವರ್ ಆಲ್ ಆಗಿ ನಿಮ್ಮ ಇಡೀ ಒಂದು ಸೊಸೈ ಸೊಸೈಟಿಯ ವ್ಯವಸ್ಥೆ, ಅಲ್ಲಿ ನಡೆಯುವ ಆಡಳಿತ ವ್ಯವಸ್ಥೆ ಆಗಿರ್ಬೋದು, ಸಿಬ್ಬಂದಿ ವರ್ಗ, ಅಲ್ಲಿನ ಸಿಒ ಎಲ್ಲರ ಕುರಿತಾಗಿ ಈ ಒಂದು ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕಾಗಿ ನಮ್ಮ ಸೈರಿ ಸಮಾಚಾರ ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ನಮಸ್ಕಾರ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಹೇರೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ ಆರು ಬಾರಿ ನಿರ್ದೇಶಕರಾಗಿ, ಪ್ರಸ್ತುತ ಎರಡನೇ ಬಾರಿ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿರುವಂತಹ ಶ್ರೀಯುತ ರಂಗಪ್ಪಗೌಡರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.